ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಬಿಗ್ ಬಾಸ್ ಸೀಸನ್ ಹನ್ನೊಂದು ಇನ್ನೇನು ಕೆಲವೇ ದಿವಸಗಳಲ್ಲಿ ಗ್ರ್ಯಾಂಡ್ ಓಪನಿಂಗ್ ಆಗುತ್ತೆ. ಇಪ್ಪತ್ತೊಂಬತ್ತು, ಇದೇ ಒಂದು ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ಸೊ ಟೆಲಿಕಾಸ್ಟ್ ಆಗ್ತಾ ಇದೆ ಆ್ಯಂಡ್ ಗ್ರ್ಯಾಂಡ್ ಓಪನಿಂಗ್ ಅಂತ ಹೇಳ್ಬೋದು. ಜೊತೆಗೆ ಸೊ rajarani ಒಂದೇನು ಗ್ರ್ಯಾಂಡ್ ಫಿನಾಲೆ ಇದೆ, ಸೊ ಇಪ್ಪತ್ತೆಂಟನೇ ತಾರೀಕು. ಸೊ ಅದರಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಬರುವಂಥ ಕೆಲವು ಸ್ಪರ್ಧಿಗಳನ್ನ ರಿವೀಲ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಆ್ಯಂಡ್ ಆ ಒಂದು ಏನು ರಿವೀಲ್ ಮಾಡ್ತಾರೆ ಆ ಸ್ಪರ್ಧಿಗಳನ್ನು ನೀವು ಯಾವ ಒಂದು ಪೋರ್ಷನ್ಗೆ ಕಳಿಸ್ಬೇಕು ಅಂದರೆ, ಬಿಗ್ ಬಾಸ್ ಮನೆಯಲ್ಲಿ ನಿಮ್ಗೆ ಗೊತ್ತಿರೋಂಗೆ ಇವಾಗ ಎರಡು ಪೋರ್ಷನ್ ಆಗಿ ಮಾಡ್ತಿದ್ದಾರೆ. ಒಂದು ನರಕ ಅನ್ನೋದು, ಇನ್ನೊಂದು ಸ್ವರ್ಗ ಅನ್ನೋದು. ಸೊ ಈ ಒಂದು ಎರಡು ಪೋರ್ಷನಲ್ಲಿ ನೀವು ಯಾವ ಒಂದು ಸ್ಪರ್ಧಿನ ಯಾವ ಒಂದು ನರಕಕ್ಕೆ ಕಳಿಸ್ತೀರಾ ಅಥವಾ ಸ್ವರ್ಗಕ್ಕೆ ಕಳಿಸ್ತೀರಾ ಅನ್ನೋದು ನಿಮ್ಮ ಕೈಯಲ್ಲಿರುತ್ತೆ. ಸೊ ಅದನ್ನು ನೀವು ಡಿಸೈಡ್ ಮಾಡಬೇಕಾಗುತ್ತೆ. ಜೊತೆಗೆ ಆ ಈ ಒಂದು ಅನೌನ್ಸ್ಮೆಂಟ್ ವಿಡಿಯೋ ಪ್ರೋಮೋ ಏನು ರಿಲೀಸ್ ಮಾಡಿದ್ದಾರೆ ನಿನ್ನೆ, ಸೊ ಅದರಲ್ಲಿ ಕೆಲವೊಂದು ಹಿಡನ್ ಅಂದರೆ ಅಪ್ಡೇಟ್ಗಳನ್ನ ಕೊಟ್ಟಿದ್ದಾರೆ. ಅಂದರೆ ಬಿಗ್ ಬಾಸ್ ಮನೆಗೆ ಯಾರ್ಯಾರು ಬರ್ಬೋದು ಅಂತ. ಸೊ ಸುಮಾರು ಅದರಲ್ಲಿ ತುಂಬ ಒಂದು ಫ್ರೇಮ್ ಬೈ ಫ್ರೇಮ್ ಚೆಕ್ ಮಾಡಿದ್ರೆ ಒಂದೊಂದು ಫೋಟೋಸ್ಗಳು ಅಲ್ಲಿ ಕಾಣಿಸುತ್ತೆ ನಿಮಗೆ. ಸೊ ಅದನ್ನು ಡಿಕೋಡ್ ಮಾಡಿದಾಗ ಕೆಲವೊಂದು ಹೆಸರುಗಳು ನಮಗೆ ಇಲ್ಲಿ ಗೊತ್ತಾಗುತ್ತೆ, ಅದರಲ್ಲಿ ಯಾರ್ಯಾರು ಬರ್ಬೋದು ಅಂತ. ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಇದನ್ನು ತುಂಬ ಒಂದು ಸ್ವಲ್ಪ ಸರ್ಚ್ ಮಾಡಿ ನೋಡಿದಾಗ ಕೆಲವೊಂದು ಹೆಸರುಗಳು ಇಲ್ಲಿ ನಮಗೆ ಕಾಣಿಸುತ್ತೆ. ಆ್ಯಂಡ್ ಇವರಲ್ಲಿ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಜನ ಇವರೇ ಬರ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಮೊದಲನೇದಾಗಿ ನೋಡೋದಾದ್ರೆ ಈ ಒಂದು ಪ್ರೋಮೋದಲ್ಲಿ ಕೆಲವೊಂದು ಏನು ಅವರು ರಿವೀಲ್ ಮಾಡಿದ್ದಾರೆ, ತುಂಬ ಅಂದರೆ ಕೆಲವೊಂದು ಹಾಫ್ ಫೋಟೋಗಳು ರಿವೀಲ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಒಂದು ಅಂದರೆ ಡೀಟೇಲ್ಸ್ ಇಲ್ಲ ಅಷ್ಟೊಂದು, ಬಟ್ ಅದನ್ನು ಡಿಕೋಡ್ ಮಾಡಲಿ ಅಂತಲೇ ಈ ರೀತಿಯ ಒಂದು ಪ್ರಮೋಷನ್ ಸ್ಟ್ರಾಟಜಿನ ಯೂಸ್ ಮಾಡಿ ತುಂಬ ಕ್ಲಿಯರಾಗಿ ಒಂದು ಪ್ಲ್ಯಾನ್ ಇಟ್ಕೊಂಡು ಈ ಸರಿ ಬಿಗ್ ಬಾಸ್ ಸೀಸನ್ ಹನ್ನೊಂದನ್ನು ತೊಗೊಂಡು ಬರ್ತಾ ಇದ್ದಾರೆ. ಆ್ಯಂಡ್ ಈ ನಿನ್ನೆ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಕೆಲವೊಂದು ಫೋಟೋಸ್ಗಳನ್ನ ರಿವೀಲ್ ಮಾಡಿದ್ದಾರೆ. ಅದನ್ನು ಡಿಕೋಡ್ ಮಾಡಿದಾಗ ಅನಿಸಿದ್ದು, ಸೊ ಮೊದಲನೇದಾಗಿ ನೋಡೋದಾದರೆ ಕಿರಣ್ ರಾಜ್ ಅವರು ಈ ಒಂದು ಸೀಸನ್ ಬರ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ಅಲ್ಲಿ ಅವರು ರಿವೀಲ್ ಮಾಡಿದಂಥ ಕೆಲವೊಂದು ಫೋಟೋಸ್ಗಳು ನೋಡ್ತಾ ಇದ್ದಾರೆ. ಸೊ ಆ ಫೋಟೋಸಲ್ಲಿ ನೋಡಿದ್ರೆ ಕಿರಣ್ ರಾಜ್ ಅವರು ಅಂತ ಅನ್ಸುತ್ತೆ, ನೈಂಟಿ ಪರ್ಸೆಂಟ್ ಕಿರಣ್ ರಾಜ್ ಅಂತ ಅನ್ಸುತ್ತೆ. ಬಟ್ ಅರ್ಧ ಫೇಸ್ ಮಾತ್ರ ಇರೋದ್ರಿಂದ ಮೇ ಬಿ ಅಶ್ವಿನ್ ಯಾದವ್ ಅಂತ ಇನ್ನೊಂದು ಕರಿಮಣಿ ಸೀರಿಯಲ್ ಅಂತ ಬರುತ್ತೆ. ಸೊ ಮೇ ಬಿ ಅವರು ಕೂಡ ಬರ್ಬೋದು ಅಂತ ಅನ್ಸುತ್ತೆ ನನಗೆ. ಆ್ಯಂಡ್ ಇನ್ನೊಂದು ಕ್ಯಾರೆಕ್ಟರ್ ಯಾವುದು ಅಂತಂದರೆ ಸತ್ಯ ಸೀರಿಯಲ್ ಅಂತ ನಿಮ್ಗೆ ಗೊತ್ತಿರುತ್ತೆ, ಜೀ ಕನ್ನಡದಲ್ಲಿ ಬರ್ಬೋದು ಅಂತ ಅನ್ಕೊಂತೀನಿ. ಸೊ ಆ ಒಂದು ಸತ್ಯ ಸೀರಿಯಲ್ನ ಲೀಡ್ ಆ್ಯಕ್ಟ್ರೆಸ್ ಯಾರಿದ್ದಾರೆ, ಸೊ ಅವ್ರ ಹೆಸರು ಅವ್ರ ಹೆಸರು ಮೇ ಬಿ ಗೌತಮಿ ಅಂತ ಅನ್ಸುತ್ತೆ. ಸೊ ಅವರು ಈ ಒಂದು ಸೀಸನ್ ಹನ್ನೊಂದರಲ್ಲಿ ಬರ್ಬೋದು ಅಂತ ನನಗನ್ಸುತ್ತೆ. ಆ್ಯಂಡ್ ಇನ್ನೊಂದು ಫೋಟೋ ನೋಡಿದ್ರೆ ಅದನ್ನ ಡಿಕೋಡ್ ಮಾಡಿದಾಗ ಗೊತ್ತಾಗಿದ್ದು, ಸೊ ಅಮೂಲ್ಯ ಭಾರದ್ವಾಜ್ ಅವ್ರು ಬರ್ಬೋದು ಅಂತ. ಇನ್ನೊಂದು ಫೋಟೋದಲ್ಲಿ ನೋಡಿದ್ರೆ ಭೂಮಿಕಾ, ಅಂದರೆ ರೀಲ್ಸ್ ಯಾರು ಮಾಡ್ ಇದ್ದಾರಲ್ಲ, ರೀಲ್ಸ್ ಇದರಲ್ಲಿ ಫೇಮಸ್ ಆಗಿದ್ರಲ್ಲ, ಸೊ ಅವರು ಭೂಮಿಕಾ ಮೇ ಬಿ ಅವರು ಕೂಡ ಬರ್ಬೋದು ಅಂತ ನನಗೆ ಅನ್ಸುತ್ತೆ. ಇನ್ನೊಂದು ಫೋಟೋದಲ್ಲಿ ನೋಡ್ತಾ ಇದ್ರೆ ಸೊ ಒಂದು ರೀತಿಯಲ್ಲಿ ಹರಿಪ್ರಿಯಾ ಅಂತ ಅನ್ನಿಸ್ತಾ ಇದ್ದಾರೆ. ಸೊ ಮೇ ಬಿ ಅವರು ನನಗಂತೂ ಅಷ್ಟು ಇದು ಇಲ್ಲ, ಮೇ ಬಿ ಬರ್ತಾರೆ ಅಂತ. ಬಟ್ ಈ ಫೋಟೋ ನೋಡ್ತಾ ಇದ್ರೆ ಹಂಗೆ ಅನ್ನಿಸ್ತಾ ಇದೆ ಹರಿಪ್ರಿಯಾ ಅವರು ಬರ್ಬೋದು ಅಂತ. ಸೊ ಇನ್ನು ಇನ್ನು ನೆಕ್ಸ್ಟ್ ಫೋಟೋ ಬಗ್ಗೆ ಮಾತಾಡಿದ್ರೆ ನಭಾ ನಟೇಶ್ ಅಂತ ಅನಿಸ್ ಅನ್ನಿಸ್ತಿದೆ. ಸೊ ಗೊತ್ತಿಲ್ಲ, ಯಾಕಂದರೆ ಇವಾಗ ಬರ್ಬೋದು ಅಂತ ನನಗೆ ಚಾನ್ಸಸ್ ಇದೆ. ಯಾಕಂತಂದರೆ ಇವಾಗ ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ ಕೂಡ ಅವ್ರಿಗೆ ಅಂಥ ಆಫರ್ಗಳಿಲ್ಲ. ಆ್ಯಂಡ್ ಕನ್ನಡದಿಂದ ಅವ್ರು ಬೇರೆ ತೆಲುಗು ಸಿನಿಮಾ ಇಂಡಸ್ಟ್ರಿಗೆ ಹೋದರು. ಸೊ ಅಲ್ಲಿ ಕೆಲವೊಂದು ಒಂದೆರಡು ಸಿನಿಮಾ ಮಾಡಿದ್ರು ಬಿಟ್ಟರೆ ಅಂತ ಒಂದು ಹೆಸರು ಮಾಡ್ಲಿಕ್ಕೆ ಆಗಲಿಲ್ಲ ಅಲ್ಲಿ. ಸೊ ಓನ್ಲಿ ಗ್ಲಾಮರಸ್ ಪಾತ್ರಗಳಿಗೆ ಮಾತ್ರ ಅಲ್ಲಿ ಮಣೆ ಹಾಕ್ತಾರೆ. ಅದು ಬಿಟ್ಟರೆ ಅಂಥ ಒಂದು ಅವರಿಗೆ ಅಂದರೆ ಸಿಗಲಿಲ್ಲ ಎಲ್ಲೂ ವೇದಿಕೆ, ಅಂದರೆ ಸಿನಿಮಾಗಳು ಸಿಗಲಿಲ್ಲ. ಸೊ ಅದಾದಮೇಲೆ ಮೇ ಬಿ ಈ ಒಂದು ವೇದಿಕೆನ ಅವರು ಉಪಯೋಗಿಸ್ಕೋಬೇಕು ಅಂತ ಬಂದರೂ ಬರ್ಬೋದು. ಸೊ ಬಟ್ ಭಾವನಾ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಗೆ ಗೊತ್ತಿರಂಗೆ ಜಾಕೆ ಸಿನಿಮಾದಿಂದ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪ ಪಾದಾರ್ಪಣೆ ಮಾಡಿದಂಥ ಭಾವನಾ ಅವರು ಸೊ ಈ ಒಂದು ಸೀಸನ್ಗೆ ಬರ್ಬೋದು ಅಂತ ಅನ್ಕೊಂತೀನಿ. ಯಾಕಂದರೆ ಕನ್ನಡ ಅಷ್ಟು ಸ್ಪಷ್ಟವಾಗಿ ಬರದೇ ಇರೋವಂಥ ಒಬ್ರನ್ನಾದರೂ ತಂದು ಹಾಕ್ತಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಮೇ ಬಿ ಭಾವನಾ ಅವರು ಮಾತಾಡ್ತಾರೆ ಕನ್ನಡ, ಬಟ್ ಅಷ್ಟೊಂದು ಸ್ಪಷ್ಟವಾಗಿ ಬರಲ್ಲ. ಮೇ ಬಿ ಅವ್ರನ್ನ ತೊಗೊಂಡು ಬರ್ಬೋದು ಅಂತ ಅನ್ಕೊತೀನಿ. ಮೇ ಬಿ ಅವರು ಕೂಡ ಅಗ್ರಿ ಆಗ್ಬೋದು. ಆ್ಯಂಡ್ ಇನ್ನು ಕೆಲವೊಂದು ಡೀಟೇಲ್ಸ್ ಅಂದರೆ ಒಬ್ಬರು ರೈತರನ್ನಂತೂ ಹಂಡ್ರೆಡ್ ಪರ್ಸೆಂಟ್ ತೊಗೊಂಡು ಬರ್ತಾರೆ, ಅಲ್ಲೂ ಕೂಡ ಅಲ್ಲಿ ತೋರಿಸಿದ್ದಾರೆ. ಸೊ ಅಲ್ಲಿ ರೈತರನ್ನ ಪಕ್ಕ ಒಬ್ಬರು ಬರ್ತಾರೆ. ಆ್ಯಂಡ್ ಇನ್ನೊಬ್ಬರು may be business man, actor ಜೊತೆಗೆ ಬಾಡಿ ಬಿಲ್ಡರ್ ಅಂತ ಕೂಡ ಹೇಳ್ತಿದ್ದಾರೆ. ಸೊ ಆ ಒಂದು ಕ್ಯಾರೆಕ್ಟರ್ ಕೂಡ ಅಲ್ಲಿ ಒಂದು ರಿವೀಲ್ ಮಾಡಿದ್ದಾರೆ ಶೂ ಹಾಕೊಳ್ಳೋ ರೀತಿಯಲ್ಲಿ. ಸೊ ಅದು ಕೂಡ ಒಂದು ಆಪ್ಷನ್ ಇದೆ. ಸೊ ಅವರು ಯಾರು ಬರ್ತಾರೆ ಅಂತ. ಬಟ್ ಇದನ್ನು ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಲಿಕ್ಕಾಗಲ್ಲ, but at least ninety percent ಅಂತೂ ನಾವು ನಂಬೋದು rajarani ಶೋನಲ್ಲಿ. ಸೊ ಅಲ್ಲಿ ರಿವೀಲ್ ಮಾಡ್ತಾರೆ ಕೆಲವು ಸ್ಪರ್ಧೆಗಳನ್ನು, ಅವರನ್ನು ನೀವು ಯಾವ ಒಂದು ಇದಕ್ಕೆ ಕಳಿಸ್ತೀರಾ ಅಂತ, ಸ್ವರ್ಗಕ್ಕೆ ಕಳಿಸ್ತೀರಾ ಅಥವಾ ನರಕ ನರಕಕ್ಕೆ ಕಳಿಸ್ತೀರಾ ಅನ್ನೋದು ನೀವೇ ಅದನ್ನು ಡಿಸೈಡ್ ಮಾಡ್ಬೋದು. ಆ್ಯಂಡ್ ಈ ಸಾರಿಯ ಒಂದು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಒಂದು ಮಾರ್ಕೆಟಿಂಗ್ ಅಥವಾ ಪ್ರಮೋಷನ್ ಟೀಮ್ ಅಂತ ಏನು ಹೇಳ್ತೀವಿ, ತುಂಬ ಒಂದು ಪಿನ್ ಟು ಪಿನ್ ಡೀಟೇಲ್ಸ್ನ ಕ್ಲಿಯರ್ ಆಗಿ ಒಂದು ಪ್ರಮೋಟ್ ಮಾಡ್ತಿದ್ದಾರೆ. ಸೊ ಅದು ಒಂದು ಖುಷಿ ವಿಚಾರ. ಆ್ಯಂಡ್ ಲಾಸ್ಟ್ ಟೈಮ್ ಏನು ಟಿ ಆರ್ ಪಿ ಕಿತ್ಕೊಂಡು ಬಂದಿತ್ತು, ಸೊ ಈ ರೀ ಈ ಬಾರಿ ಕೂಡ ಅದೇ ಮಟ್ಟದ ಒಂದು ಏನು ಟಿ ಆರ್ ಪಿ ಇದೆ. ಸೊ ಖಂಡಿತವಾಗ್ಲೂ ತುಂಬ ದೊಡ್ಡ ಮಟ್ಟದಲ್ಲಿ ಹೋಗುತ್ತೆ. ಆ್ಯಂಡ್ ಈ ಸಾರಿ ಸ್ವಲ್ಪ ಸೋಷಿಯಲ್ ಮೀಡಿಯಾ ಕಡೆ ಕೂಡ ತುಂಬ ಸ್ವಲ್ಪ ಗಮನ ಹರಿಸಿದ್ದಾರೆ ಅವರು. ಆ್ಯಂಡ್ ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ಸ್ಗಳಿಗೆ ಕೂಡ ಒಂದು ಸರ್ಪ್ರೈಸ್ ಇದೆ ಅಂತ ಕೂಡ ಹೇಳಿದ್ದಾರೆ. ಸೊ ಅದು ಇಪ್ಪತ್ತೊಂಬತ್ತನೇ ತಾರೀಕು ಗ್ರ್ಯಾಂಡ್ ಓಪನಿಂಗ್ ದಿನನೇ ಗೊತ್ತಾಗುತ್ತೆ ಸೋಷಿಯಲ್ ಮೀಡಿಯಾ ಒಂದು ಕ್ರಿಯೇಟರ್ಸ್ಗಳಿಗೆ ಯಾವ ರೀತಿಯಲ್ಲಿ ಏನು ಬೆನಿಫಿಟ್ ಆಗೋ ಅನ್ನೋ ರೀತಿಯಲ್ಲಿ ಇರುತ್ತೆ ಅಂತ. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಅಪ್ಡೇಟ್ ಆ್ಯಂಡ್ ರಿವ್ಯೂ ರಿಯಾಕ್ಷನ್ ಬಗ್ಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.